ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಇತ್ತೀಚಿನ ದಿನಗಳಲ್ಲಿ one B H K flat ತಗೊಳ್ಳೋ ಆಸಕ್ತಿಯರು ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಒನ್ ಬಿ ಎಚ್ ಕೆ ಫ್ಲ್ಯಾಟಿಗೆ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ ಕಮೆಂಟಲ್ಲಿ, ಸರ್, ನಾವು one B H K flat ನಾವು ತಗೊಬೇಕಾಗುತ್ತೆ. ನಾವು one B H K flat ಈಗ ನೀವು ಸಾಕಷ್ಟು ವೀಡಿಯೋಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆ, ನಾಲ್ಕು ಫ್ಲೋರ್ ಇರುವಂಥ ಜಾಗದಲ್ಲಿ ನಾವು ಎಲ್ಲಾರ ಖಾಲಿ ಇದ್ದರೆ ಅಥವಾ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ನಾವು ತಗೊಬೇಕಂತಿದ್ದೀವಿ. ನಾವು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು, ಇದು ಎಲ್ಲಿ ಸಿಗುತ್ತೆ ಸಹ, ಯಾವ ರೀತಿ ನಾವು ಅರ್ಜಿ ಸಲ್ಲಿಸಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಮತ್ತು ಇದು ರೇಟ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಇಲ್ಲಿ ಆ, ತಿಳಿಸಿದೆ. ಆ, ನೋಡಿ ಫ್ರೆಂಡ್, ಇದು ನಾನು ಸಾಕಷ್ಟು ಸರಿ ಈ ಥರ ವೀಡಿಯೋಗಳು ನಾನು ಮಾಡಿರ್ತೀನಿ. ಬಟ್ ಆದರೆ ನಿಮಗೋಸ್ಕರ ಸಿಂಪಲಾಗಿ ಆ ವಿಷಯ ತಿಳಿಸ್ತೀನಿ. ಯಾಕೆಂದರೆ ಅಷ್ಟು ಜನ ಕಮೆಂಟ್ ಕೇಳಿದಾಗ ಆ, ನಾನು ರೆಸ್ಪಾನ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಈ ಸದ್ಯಕ್ಕೆ ಹೊಸಬ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಳಬ್ರೆಲ್ಲ ತಗೊಂಡಿರ್ತೀರ, ಬುಕ್ ಮಾಡ್ಕೊಂಡಿರ್ತೀರ, ಏನು ಪದೇ ಪದೇ ಇದು ಹೇಳ್ತಾರೆ ಅಂತ ಬೇಜಾರು ಮಾಡ್ಕೊಬೇಡಿ. ಹೊಸ್ದಾಗೆ ತಗೊಳ್ಳೋಂಥವ್ರಿಗೆ ಇದು ಅನುಕೂಲ ಆಗೋಂಥ ವಿಡಿಯೋ ಅಂತ ನಿಮಗೆ ತಿಳಿಸ್ತೀನಿ. ನೋಡಿ, ಈಗ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಏನು ನಮ್ಮ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡ್ತಿರುವಂತಹ one B H K flat Rajiv Gandhi ವಸತಿ ನಿಗಮದಿಂದ. ಆ ಫ್ರೆಂಡ್, ನೀವೇನಾರ ಮೊದಲಿಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು ಮ್, ನೀವು ಬೆಂಗಳೂರಿನಲ್ಲಿ ವಾಸವಾಗಿರಬೇಕು. ಮೇನು ಮೇನು ಬೆಂಗಳೂರಿನಲ್ಲಿ ನೀವು ವಾಸವಾಗಿರಬೇಕು. ಆ ಬೆಂಗಳೂರಿನಲ್ಲಿ ನೀವು ಮಿನಿಮಮ್ ಐದು ವರ್ಷ ಮೇಲ್ಪಟ್ಟಿದ್ರೆ ಮಾತ್ರ ಇಲ್ಲಿ ಅರ್ಹರಾಗಿರ್ತಾರೆ. ಮತ್ತು ಎರಡನೇದು, ನೀವು main B P L card holder ಆಗಿರಬೇಕು. ನಿಮಗೆ ರೇಷನ್ ಕಾರ್ಡು ಇರಲೇಬೇಕು, ಇದಕ್ಕೆ ಬಿ ಪಿ ಎಲ್ ಕಾರ್ಡು ಇರಲೇಬೇಕು. ಏಕೆಂದರೆ ಮೇನ್ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಮಾತ್ರ ಇಲ್ಲಿ ಅರ್ಜಿ ಹಾಕೋಕ್ಕೆ ಅರ್ಹತೆ ಅರ್ಹತೆ ಇರ್ತೀರ. ಇಲ್ಲಾಂದರೆ ನೀವು ಇಲ್ಲಿ ಸಾಧ್ಯ ಆಗೋದಿಲ್ಲ. ಆ ಫ್ರೆಂಡ್, ನಿಮಗೆ ಮತ್ತೆ ಮ ಏನು ಇನ್ಕಮ್ ಸರ್ಟಿಫಿ ಇನ್ಕಮ್ ಏನಿರುತ್ತೋ, ಮಿನಿಮಮ್ ಒಂದು ಲಕ್ಷದ ಒಳಗಡೆ ಅಂತಾರೆ. ಬಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇನ್ಕಮ್ ಕೇಳ್ತಾರೆ ಇಲ್ಲಿ. ಆ, ಈ ಸದ್ಯಕ್ಕೆ ಒಂದು ಇನ್ಕಮ್ ಇಷ್ಟು ಕೇಳ್ತಾರೆ. ಆ, ನಂತರ ನಿಮ್ಮ I D card ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಆ, ನಿಮ್ಮ ಹೊಸ ದೃಢೀಕರಣ ಪತ್ರ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ ಆಗಿರ್ಬೋದು, ಇವೆಲ್ಲ ಆ, ನಿಮ್ಮ ಅಡ್ರೆಸ್ಸಿನ ಬೆಂಗಳೂರಿನ ಅಡ್ರೆಸ್ಸಲ್ಲೇ ಇರತಕ್ಕದ್ದು. ನಿಮಗೆ ಎಕ್ಸಾಂಪಲು, ನೀವೇನಾರ ನಿಮಗೆ ಏಜ್ ಆಗಿದರೆ ನಿಮ್ಮ ಮಕ್ಕಳು ಮುಖಾಂತರ ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲ ನೀವೇ ಅರ್ಜಿ ಸಲ್ಲಿಸಿ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ನಿಮ್ಮ ಕುಟುಂಬದವ್ರು ಯಾರೇ ಇದ್ದರೂ ಸಹ ಅವ್ರ ಮೇಲೆ ಲೋನ್ ತೊಂಬೋದು. ಫ್ರೀ ಈಗ ನಾವು ನಿಮಗೆ ತಿಳಿಸೋದಿಷ್ಟೇ, ಏನು ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗೆ ನೀವು ತೊಂಬೇಕು ಅಂತ ಇದ್ದರೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ಈಗ ಎಕ್ಸಾಂಪಲು ಒಂದು ಯಶವಂತಪುರ ಅಂದ್ಕೊಳ್ಳಿ, ಯಶವಂತಪುರ ಕ್ಷೇತ್ರದಲ್ಲಿ ಸುಮಾರು ಒಂದು ಹತ್ತು ಕಡೆ ಅಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇರ್ತವೆ. ಆ ಹತ್ತು ಕಡೆಯಲ್ಲಿ ಒಂದು ಇಪ್ಪತ್ತು ಸಾವಿರ ಮನೆಗಳು ನಿರ್ಮಾಣ ಆಗ್ತಾಯಿದ್ರೆ ಹತ್ತು ಸಾವಿರ ಆ ಕ್ಷೇತ್ರದ ಎಮ್ ಎಲ್ ಎ ಕೊಡ್ತಾರೆ. ಹತ್ತು ಸಾವಿರ ಮನೆಗಳು ಫ್ಲ್ಯಾಟ್ಗಳು ಆ ಕ್ಷೇತ್ರದ ಎಮ್ ಎಲ್ ಎ ಕೊಡ್ತಾರೆ. ಇನ್ನು ಹತ್ತು ಸಾವಿರ ಸರ್ಕಾರ ಇಟ್ಕೊಂಡಿರುತ್ತೆ. ಅಂದರೆ ಏನು, ಸರ್ಕಾರ ಫಿಫ್ಟಿ ಫಿಫ್ಟಿ ಮಾಡುತ್ತೆ. ಇಲ್ಲಿ ಏನು ಸರ್ಕಾರ ಇದೆಯಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮ ಸರ್ಕಾರ ಅನ್ವಯಿಸಿರುತ್ತೆ. ಇಲ್ಲ ಐವತ್ತು ಪರ್ಸೆಂಟು ಸರ್ಕಾರಕ್ಕೆ, ಇನ್ನು ಐವತ್ತು ಪರ್ಸೆಂಟು ಆ ಕ್ಷೇತ್ರದ ಎಮ್ ಎಲ್ ಎಗೆ ಹ್ಯಾಂಡ್ ಓವರ್ ಇರುತ್ತೆ. ಫ್ರೆಂಡ್, ನಿಮಗೆ ಏನಾರ ಸ್ಥಳೀಯರಾಗಿದ್ದರೆ, ನೀವು ಆ ಕ್ಷೇತ್ರದ ಏನಾರ ಆಗಿದ್ದರೆ, ನೀವು ಎಮ್ ಎಲ್ ಎ ಹತ್ರ, ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಈಗ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವಲ್ಲ, ಆ ನಿರ್ಮಾಣದಲ್ಲಿ ಖಾಲಿ ಇದ್ದಾವ ಸರ್, ನಾವು ಅರ್ಜಿ ಸಲ್ಲಿಸಿ ನಾವು ಫ್ಲ್ಯಾಟ್ಗಳು ತೊಗೊಬೋದಂತ ವಿಚಾರಿಸ್ಕೊಂಡು ನೀವು ಯಾವ ಜಾಗದಲ್ಲಿ ಇದ್ದಾವೆ ಅಂತ ತಿಳ್ಕೊಂಡು ನೀವು ಖಾಲಿ ಇದ್ದರೆ ಅರ್ಜಿ ಸಲ್ಲಿಸಿ ನೀವು ಎಮ್ ಎಲ್ ಎ ಹತ್ರ ನೀವು ಆನ್ಲೈನಲ್ಲಿ ಐವತ್ತು ಸಾವಿರ ರೂಪಾಯಿ ಪೇ ಮಾಡಿ ನೀವು ಫ್ಲ್ಯಾಟ್ಗಳು ತೊಗೊಬೋದು. ಒಟ್ಟಿನಲ್ಲಿ ನೀವು ಎಮ್ ಎಲ್ ಎ ಕೋಟದಲ್ಲಿ ಸ್ಥಳೀಯರು ಅಂದರೆ ಆ ಕ್ಷೇತ್ರದವರು ಎಮ್ ಎಲ್ ಎ ಕೋಟ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಎಮ್ ಎಲ್ ಎ ಹತ್ರ. ಇನ್ನಷ್ಟು ಇನ್ನು ಐವತ್ತು ಪರ್ಸೆಂಟ್ ಏನಿದೆ ಸರ್ಕಾರ ಹತ್ರ ಇರೋದು, ನೀವು ಅರ್ಜಿ ಸಲ್ಲಿಸ್ಕೊಂಡು ನೀವು ಬೆಂಗಳೂರಿನಲ್ಲಿ ಯಾವ ಜಾಗದಲ್ಲಾದರೂ ನೀವು ತೊಗೊಬೋದು, ಯಾವ ಜಾಗದಲ್ಲಾದರೂ ನೀವು ತೊಗೊಬೋದು. ನೀವು ಎಕ್ಸಾಂಪಲ್ ನಿಮ್ಗೆ ಯಶವಂತಪುರ ಬೇಡ, ಯಲಹಂಕದಲ್ಲಿ ತಗೊಂತೀರಂದ್ರು ಓಕೆ, ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಕಡೆ ತಗೊಂತೀವಿ ಅಂದರು, ಒಟ್ಟಿನಲ್ಲಿ ಬೆಂಗಳೂರಲ್ಲಿ ಯಾವುದೇ ಜಾಗ ಆದರೂ ನೇರವಾಗಿ ನೀವು ಅರ್ಜಿ ಸಲ್ಲಿಸಿ ಖಾಲಿ ನಿಮಗೆ ಆಪ್ಷನ್ ತೋರಿಸುತ್ತೆ ಬುಕ್ಕಿಂಗ್ ಮಾಡುವಾಗ. ಅಲ್ಲಿ ಯಾವ ಜಾಗದಲ್ಲಾದರೂ ನೀವು ಫ್ಲ್ಯಾಟು ಬುಕ್ ಮಾಡ್ಕೋಬೋದು. ಫ್ರೆಂಡು, ನೀವೇನಾರು ಮೊದಲಿಗೆ ಅರ್ಜಿ ಸಲ್ಲಿಸಿ ಒಂದು ತಿಂಗಳು ನಂತರ ನಿಮಗೆ ಒಂದು ಮೆಸೇಜ್ ಬರುತ್ತೆ, ನೀವು ಒನ್ ಬಿ ಎಚ್ ಕೆ ಫ್ಲ್ಯಾಟಿಗೆ ಸೆಲೆಕ್ಟ್ ಆಗಿದ್ದೀರಾ, I D F C ಬ್ಯಾಂಕ್ಗಳಿಗೆ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಾಗ ನಿಮಗೆ ತಕ್ಷಣ ನಿಮಗೆ ಎಲ್ಲ ಕಡೆ ಏನಾರು ಇಷ್ಟ ಆದರೆ ಫ್ಲ್ಯಾಟಲ್ಲಿ ಖಾಲಿ ಇದೆಯಾ ಅಲ್ಲಿ ನೋಡ್ಕೊಂಡು ಐವತ್ತು ಸಾವಿರ ಕಟ್ಟಿ ನೀವು ಯಾವ ಕಡೆ ಖಾಲಿ ಇದೆಯೋ ಅಲ್ಲಿ ನೇರವಾಗಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ರೆಂಡ್, ಇಲ್ಲಿ ಇನ್ನೊಂದು ಗಮನದಲ್ಲಿ ಇಟ್ಕೋಬೇಕು, ಇಲ್ಲಿ ಸುಮಾರು ಮೂರು ವರ್ಷದಿಂದ ಇರೋದ್ರಿಂದ ಸಾಕಷ್ಟು ಕಡೆ ಫಿಲಪ್ ಆಗಿರ್ತವೆ, ಇನ್ನು ಕೆಲವು ಕಡೆ ಖಾಲಿ ಇರ್ತವೆ. ಹೀಗಾಗಿ ನೀವು ನೋಡ್ಕೊಂಡು ತಗೊಬೇಕಾಗುತ್ತೆ ಫ್ಲ್ಯಾಟ್ಗಳು ಖಾಲಿ ಇರೋದಲ್ಲಿ ಅಂತಂದು. ಹಾಗಾಗಿ ಹಾಗಾಗಿ ನೀವು ನೋಡ್ಕೊಂಡು ತಗೊಬೇಕಾಗುತ್ತೆ. ನಿಮ್ಮ ಯಾವ ಸೆಲೆಕ್ಟ್ ಮಾಡ್ಕೊಂಡು ನೀವು ಫ್ಲ್ಯಾಟು ಬುಕ್ ಮಾಡ್ಕೋಬೋದು. ಮಿನಿಮಮ್ ಐವತ್ತು ಸಾವಿರ ರೂಪಾಯಿ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಆದಮೇಲೆ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಅದ ನಂತರ ನಿಮಗೆ ಪ್ರೊಸೆಸ್ಸು ಯಾವ ರೀತಿ ಇರುತ್ತೆ, ನಂತರ ನಿಮಗೆ ಡಾಕ್ಯುಮೆಂಟ್ಸ್ಗಳೆಲ್ಲ ತಾಂತಾರೆ ಬ್ಯಾಂಕು ಪ್ರೊಸೆಸ್ ಲೋನ್ಗೆ. ಮಿನಿಮಮ್ ನಿಮಗೆ ಒಂದು ಎಷ್ಟಾಗುತ್ತೆ ನಿಮಗೆ ಡಿಪೆಂಡ್ ಆಗುತ್ತೆ. ಒಂದು ಏಳು ಲಕ್ಷ, ಎಂಟು ಲಕ್ಷ ಈ ಥರ ಆಗುತ್ತೆ. ಮಿಕ್ಕಿದ್ದು ಏನೋ ಬ್ಯಾಲೆನ್ಸ್ ಇದ್ದರೆ ನೀವು ಪೇ ಮಾಡಬೇಕಾಗುತ್ತೆ. ಅಥವಾ ಒಬ್ಬೊಬ್ಬರಿಗೆ ಕಂಪ್ಲೀಟ್ ಆಗುತ್ತೆ, ಇನ್ನೊಬ್ಬರಿಗೆ ಆಗಲಿಲ್ಲ ಅಂದರೆ ಬ್ಯಾಲೆನ್ಸ್ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಆಗಿರಲಿ ಆಗಿರ್ಬೋದು, ಮಾಡಿಸ್ಕೋಬೋದು. ಫ್ರೆಂಡ್, ಈಗ ಸದ್ಯದಲ್ಲಿ ನಿಮಗೆ ಈಗ ನಿಮ್ಗೆ ಹೇಳಬೇಕು ಅಂದರೆ ಮಿನಿಮಮ್ಮು ಫ್ಲ್ಯಾಟ್ ರೇಟ್ ಎಷ್ಟಾಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, one B H K flat rate ಥರ ಹಿಂದಿನ ದರ ಏನು ಎಲ್ಲ ಬಿಟ್ಟು ಈಗ ನಾನು ಸದ್ಯಕ್ಕೆ ನಿಮ್ಗೆ ತಿಳಿಸ್ತಾ ಇರೋದು ಸರ್ಕಾರ ಹೊಸ ದರ, ಏನು ಹೊಸ್ದಾಗಿ ರೇಟ್ ಮಾಡಿರುವಂಥ ದರ. ನಾನು ನಿಮ್ಗೆ ತಿಳಿಸ್ತಾ ಇರೋದು ಹೊಸ್ದಾಗಿ ಅರ್ಜಿ ಸಲ್ಲಿಸಿದಂಥವ್ರಿಗೆ ಮಾತ್ರ. ಈ ಹೊಸ್ದಾಗಿ ಅರ್ಜಿ ಸಲ್ಲಿಸಿದಂಥವ್ರಿಗೆ ಟೋಟಲ್ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಮಾಡಿದ್ದಾರೆ. ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಫ್ರೆಂಡ್, ಇಲ್ಲಿ ಸಬ್ಸಿಡಿ ಕೊಡುತ್ತೆ ಸರ್ಕಾರ. ನೀವು ಯಾವುದೇ ಒಂದು ಕ್ಯಾಸ್ಟ್ಗಾದರೂ ಇಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಸಬ್ಸಿಡಿ ಕೊಡುತ್ತೆ. ನಿಮಗೆ ಜನರಲ್ಲು ಮತ್ತು ಎಸ್ ಸಿ ಎಸ್ ಟಿ ಅವ್ರಿಗೂ ಇಬ್ರಿಗೂ ಸಹ ಇಲ್ಲಿ ಸಬ್ಸಿಡಿ ಸಿಗುತ್ತೆ ಈ ಸ್ಕೀಮಲ್ಲಿ. ಮೊದಲಿಗೆ ಸಬ್ಸಿಡಿ ಏನಪ್ಪ ಅಂದರೆ ಜನರಲ್ ಕ್ಯಾಟಗರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಾಮಾನ್ಯ ವರ್ಗದವರಿಗೆ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಹೊರತುಪಡಿಸಿ ನಿಮಗೆ ಹತ್ತುವರೆ ಲಕ್ಷ ರೂಪಾಯಿ ಅಮೌಂಟು ಬೀಳುತ್ತೆ. ಟೋಟಲ್ ಫ್ಲ್ಯಾಟ್ ರೇಟು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ, ನಿಮಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ ಜನರಲ್ ಕ್ಯಾಟಗರಿಗೆ. ನಂತರ ನೀವು ಹತ್ತುವರೆ ಲಕ್ಷ ರೂಪಾಯಿ ನೀವು ಒಂದು ಫ್ಲ್ಯಾಟ್ ದರ ಅಮೌಂಟು ಆಗುತ್ತೆ. ಒಂದು ಫ್ಲ್ಯಾಟ್ ದರ ಹತ್ತುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ ಜನರಲ್ ಅವ್ರಿಗೆ. ಅದೇ ಥರ ಎಸ್ ಸಿ ಎಸ್ ಟಿ ನಾವು ನೋಡೋದಾದರೆ ಈ ಜನ್ ಎಸ್ ಸಿ ಎಸ್ ಟಿ ಅವ್ರಿಗೆ ಸುಮಾರು ಅವ್ರಿಗೂ ಸಹ ಫ್ಲ್ಯಾಟಿನ ದರ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ, ಇವರಿಗೆ ಸಬ್ಸಿಡಿ ಜಾಸ್ತಿ ಸಿಗುತ್ತೆ, ಮೂರುವರೆ ಲಕ್ಷ ರೂಪಾಯಿ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ. ಟೋಟಲಿ ಮೂರುವರೆ ಲಕ್ಷ ರೂಪಾಯಿ ಇವರಿಗೆ ಸಬ್ಸಿಡಿ ಸಿಗುತ್ತೆ. ಈ ಸಬ್ಸಿಡಿ ಹೊರತುಪಡಿಸಿ ಇವರಿಗೆ ಒಂಬತ್ತು ಲಕ್ಷ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ಅಂದರೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು B H A flat S C S T ಅವ್ರಿಗೆ ಇವರಿಗೆ ಅನ್ವಯಿಸುತ್ತೆ. ಫ್ರೆಂಡ್, ಇಷ್ಟು ಜನರಲ್ ಕ್ಯಾಟಗರಿಗೆ ಹತ್ತುವರೆ ಲಕ್ಷ, ಅದೇ ಎಸ್ ಸಿ ಎಸ್ ಟಿ ಅವ್ರಿಗೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಹಣ ಆಗುತ್ತೆ. ಈ ಹೆಚ್ಚಿಗೆ ತಗೊಳ್ಳೋಂಥವ್ರು, ಆಸಕ್ತಿ ಇರೋವಂಥವ್ರು ತಗೊಂಬೋದು. ಹೆಚ್ಚಿನ ಮಾಹಿತಿ ಕೊಟ್ಟಿದ್ದೀನಿ ಫ್ರೆಂಡ್. ಇನ್ನೂ ಮತ್ತು ಏನಾರ ಸರ್ಕಾರದಿಂದ ಒಂದು ಉತ್ತಮ ಅವಕಾಶ ಅಂತಲೇ ಹೇಳ್ಬೋದು. ಬೆಂಗಳೂರಿನಲ್ಲಿ ಇಷ್ಟು ಕಮ್ಮಿ ರೇಟಿಗೆ ಸಿಗುವಂಥದ್ದು ಕಮ್ಮಿ. ಈಗ ಪ್ರೈವೇಟ್ ಪ್ಲಾಟ್ಗಳಿಗೆ ಹೋದರೆ one B H K flat ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷಗಳು ಇದ್ದಾವೆ. ಹಾಗಾಗಿ ನೀವು ಒನ್ ಬಿ ಎಚ್ ಕೆ ಬೆಂಗಳೂರಿನಲ್ಲಿ ಸುತ್ತಮುತ್ತಲಲ್ಲಿ ಸಿಕ್ಕೋದೇ ಕಮ್ಮಿ. ಆಸಕ್ತಿ ಇರೋವಂಥವ್ರು ನೀವು ತಗೊಬೋದು. ಇಲ್ಲಿ ಯಾವುದೇ ಥರ ಇಲ್ಲ. ನಾನು ಸರ್ಕಾರದ ಯೋಜನೆ ಬಗ್ಗೆ ಮಾಹಿತಿ ಕೊಡ್ತೀನಿ ಹೊರತು ಯಾವುದೇ ರೀತಿ ಇದು ಅಲ್ಲ. ಹಾಗಾಗಿ ಜನಗಳಿಗೆ ಒಂಚೂರು ಉಪಯೋಗ ಆಗಲಿ ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ಸರ್ಕಾರದ ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.